ಎಲ್ಲರಿಗೂ Spardha Adda YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು 10ನೇ ತರಗತಿಯ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಎಂಬ ಪಾಠವನ್ನು ಅಭ್ಯಸಿಸೋಣ. ಇದರಲ್ಲಿ ನಾವು ಅಭ್ಯಾಸ 3.2ರಲ್ಲಿನ ಸಮಸ್ಯೆಗಳನ್ನು ಬಿಡಿಸೋಣ. ಮೊದಲನೇ ಸಮಸ್ಯೆ ಏನಿದೆ ಅಂತಂದ್ರೆ, ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಆದೇಶ ವಿಧಾನದಿಂದ ಬಿಡಿಸಿ. ಇಲ್ಲಿ ನಾಲ್ಕು ವಿಧಾನ ಬರ್ತಾವ. ಒಂದು ಆದೇಶ ವಿಧಾನ, ಒಂದು ವರ್ಜಿಸುವ ವಿಧಾನ, ಒಂದು ಓರೆ ಗುಣಾಕಾರ ವಿಧಾನ, ಇನ್ನೊಂದೇನು ನಕ್ಷೆ ವಿಧಾನ, ಹೀಗೆ ಬರ್ತವೆ. ಈಗ ಇವತ್ತೇನು ಮಾಡ್ರಿ, ನಾವು ಆದೇಶ ವಿಧಾನದಿಂದ ಸಮೀಕರಣಗಳ ಜೋಡಿಗಳನ್ನು ಬಿಡಿಸರಿ. ಈಗ ಮೊದಲ ಸಮೀಕರಣ ಏನದ ಅಂತಂದ್ರ, x plus y equal to 14, x minus y equal to 4. ಇಲ್ಲಿ ನಾವ್ ಎರಡು ಸಮೀಕರಣ. ಈಗ ಏನ್ ಮಾಡ್ರಿ, ಮೊದಲು ಎರಡನೇ ತಗೊಂಬರ್ರಿ. ಎರಡರಿಂದ x minus y equal to 4 ಅದ. ಈಗ ಎಕ್ಸ್ ಹೆಂಗದ ಇಲ್ಲಿ ಮೈನಸ್ ವೈ ಅದ, ಮೈನಸ್ ವೈ ಇಂದ ಆಚೆ ಹೋದ್ರ ಪ್ಲಸ್ ವೈ ಆಯ್ತದ. ಈಗ ಇಲ್ಲಿ ಏನ್ ಉಳಿತು? ಎಕ್ಸ್ ಉಳಿತು, is equal to 4 ಹೆಂಗದ ಹಂಗೆ ಪ್ಲಸ್ ವೈ. ಈಗ ಒಂದು ಚರಾಕ್ಷರ, ಒಂದು ಚರಾಕ್ಷರ ಏನು ಇನ್ನೊಂದು ಚರಾಕ್ಷರ ಆಯ್ತು. ಈಗ ಒಂದರಿಂದ ಸಮೀಕರಣ ಒಂದರಿಂದ ಎಕ್ಸ್ ಆದೇಶ ಮಾಡ್ರಿ. ಎಕ್ಸ್ ಬಂದದಿಲ್ಲ, ಎಕ್ಸ್ ಆದೇಶ ಮಾಡ್ರಿ ಇಲ್ಲಿ. ಈಗ ಎಕ್ಸ್ ಇಲ್ಲಿ ಏನದ? ಎಕ್ಸ್ is equal to 4 plus Y ಅದ. ಸಮೀಕರಣ ಒಂದ್ರಾಗ ಏನ್ ಮಾಡ್ರಿ? ಆದೇಶ ಮಾಡ್ರಿ. ಈ ಎಕ್ಸ್ ಏನದ? 4 ಪ್ಲಸ್ ವೈ ಅದ. ಎಕ್ಸ್ 4 ಪ್ಲಸ್ ವೈ, ಪ್ಲಸ್ ವೈ ಹಂಗದ ಹಂಗೆ ಬರ್ಕೋಬೇಕು, is equal to 14. ಈಗ ಇಲ್ಲಿ ಪ್ಲಸ್ ಹೆಂಗದ, ಸಾರಿ, 4 ಹೆಂಗದ ಹಂಗೆ ಬರ್ಕೋಬೇಕು. ವೈ ಪ್ಲಸ್ ವೈ ಏನಾಯ್ತದ? ಎರಡು ವೈ ಆಯ್ತದ. ಎರಡು ವೈ ಬರ್ಕೋಬೇಕು, is equal to 14. ಇಲ್ಲಿ ಎರಡು ವೈ ಹೆಂಗದ ಹಂಗೆ ಬರ್ಕೋಬೇಕು. ಪ್ಲಸ್ 4 ಅದ, ಪ್ಲಸ್ 4 ಐತಿ ಸಮಚಿಹ್ನೆ ಇಲ್ಲಿಂದ ಆಚೆ ಹೋದ್ರ ಮೈನಸ್ 4 ಆಯ್ತದ. ಎರಡು ವೈ is equal to 14ರ 4 ಕಳೆದ್ರ 10 ಬರ್ತದ. ವೈ is equal to ಇದು ಗುಣಾಕಾರ ಎರಡು ಅದ. ಗುಣಾಕಾರ ಇದ್ದಿಂದ ಸಮಚಿಹ್ನೆಯಿಂದ ಆಚೆ ಹೋದ್ರ ಭಾಗಾಕಾರ ಎರಡು ಆಯ್ತದ. ಅಲ್ಲಿ ಎರಡು ಒಂದೇ ಎರಡು, ಎರಡು ಐದೇ 10. ವೈ ಎಷ್ಟು ಬಂತು? 5 ಬಂತು. ಈ ವೈ ಬೆಲೆ ಎಷ್ಟು ಬಂತು? 5 ಬಂತು. ಈ ಎಕ್ಸ್ ಬೆಲೆ ಕಂಡುಹಿಡಿಬೇಕಾದ್ರೆ ನಾವು ಈ ಸಮೀಕರಣ 1 ಅಥವಾ 2ರಾಗ ಏನ್ ಮಾಡ್ಬೇಕು? ವೈ ಬೆಲೆ ಆದೇಶ ಮಾಡ್ಬೇಕು. ಈಗ ನಾವು ಸಮೀಕರಣ 1 ತಕೊಂಬರ್ರಿ. X plus y is equal to 14 ಅದ. ಇಲ್ಲಿ ವೈ ಏನ್ ಮಾಡ್ರಿ? ಆದೇಶ ಮಾಡ್ರಿ. ಎಕ್ಸ್ ಪ್ಲಸ್ ವೈ ಬೆಲೆ ಎಷ್ಟು ಬಂದದ? 5 ಬಂದದ. 5 ಆದೇಶ ಮಾಡಿದ್ರಿ, is equal to 14. X ಹೆಂಗದ ಹಂಗೆ ಕುಮಾರಿ, ಪ್ಲಸ್ 5, ಪ್ಲಸ್ 5 ಸಮಚಿಹ್ನೆಯಿಂದ ಆಚೆ ಹೋದ್ರ ಮೈನಸ್ 5 ಐತದ. ಈ ಎಕ್ಸ್ is equal to 14 minus 5. X ಬೆಲೆ ಎಷ್ಟು ಬಂತು? 14ರ 5 ಕಳೆದ್ರೆ 9 ಬಂತು. ಇಲ್ಲಿ ವೈ ಬೆಲೆ 5, ಎಕ್ಸ್ ಬೆಲೆ 9 ಬಂತು. ಈಗ ಮುಂದೆ ಎರಡನೇ ಲೆಕ್ಕ. ಎರಡನೇ ಲೆಕ್ಕ ಏನದಂದ್ರೆ, s minus t is equal to 3, S ಭಾಗಿಲೆ 3 ಪ್ಲಸ್ ಟಿ ಭಾಗಿಲೆ 2 is equal to 6. ಇವೇನ ಎರಡು ಸಮೀಕರಣ. ಈಗ ಮೊದಲು ಏನ್ ಮಾಡ್ರಿ, ನಾವು ಎರಡನೇ ಸಮೀಕರಣ ಮಾಡ್ಕೊಂಬರ್ರಿ. ಇದು ಏನದ? ಭಿನ್ನ ರಾಶಿದಾಗ ಅದ. ಭಿನ್ನ ರಾಶಿದಾಗ ಇದನ್ನ ನೋಡ್ರಿ, ನಾವು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳು ರೇಖಾತ್ಮಕ ಸಮೀಕರಣ ಮಾಡ್ಕೊಂಡ್ ಇದು ಎಸ್ ಭಾಗಿಲೆ 3 ಪ್ಲಸ್ ಟಿ ಭಾಗಿಲೆ 2 is equal to 6 ಅದ.
ಇಲ್ಲಿ ಮೂರರದ್ದು ಮತ್ತೆ ಎರಡರದ್ದು ಲಸ ಎಷ್ಟು ಬರ್ತದ? ಆರು ಬರ್ತದ. ಮೂರರ ಮತ್ತೆ ಲಸ ಆರು ಬರ್ತದ. ಅಸಲಿಂದ ನಾವು ತೆಳಗ ಆರ್ ಇಟ್ಕೊಂಡೆವು. ಇಲ್ಲಿ ಮೂರ್ಲಿಂದ ಎಷ್ಟು ಗುಣ ಆಗುದ್ರೆ ಆರ್ ಬರ್ತದ? ಎರಡು ಗುಣಿಸ್ರೆ ಆರು ಬರ್ತದ. ಅಸಲಿಂದ ಏನ್ ಮಾಡ್ಬೇಕು? ಎರಡಕ್ಕೂ ಎಸ್ ಲಿಂದ ಗುಣಿಸ್ಬೇಕು. ಎರಡಕ್ಕೆ ಎಸ್ ಲಿಂದ ಗುಣಿಸಿದ್ರೆ ಎರಡು ಇಂಟು ಎಸ್ ಏನಾಯ್ತದ? ಎರಡು ಎಸ್ ಆಯ್ತಾವ. ಪ್ಲಸ್ ಈಗ ಎರಡು ಅದ. ಇಲ್ಲಿ ಎರಡರ್ಲಿಂದ ಆರ್ ಬರ್ಬೇಕಂದ್ರೆ ಎಷ್ಟು ಗುಣಿಸ್ಬೇಕು? ಮೂರು ಗುಣಿಸ್ಬೇಕು. ಅದ್ರಿಂದ ಮೂರಕ್ಕೆ ಏನ್ ಮಾಡ್ರಿ? ಟಿಗೆ ಏನ್ ಮಾಡ್ರಿ? ಗುಣಿಸ್ರಿ. ಮೂರು ಇಂಟು ಟಿ ಎಷ್ಟು ಐತವ? ಮೂರು ಟಿ ಐತವ. ಎರಡು ಪ್ಲಸ್ ಮೂರು ಟಿ ಐದು ಬಾಗಿಲೆ ಆರ್ ಹೆಂಗದ ಹಂಗೆ, is equal to R ಹೆಂಗದ ಹಂಗೆ ಬರ್ಕೋಬೇಕು. ಸಾರಿ, ಮೂರಲ್ಲಿ ಆರು ಒಂದಿಂದ ಆರು ಬರ್ಕೋಬೇಕು. Is equal to R ಹೆಂಗದ ಹಂಗೆ ಬರ್ಕೋಬೇಕು. ಇಲ್ಲಿ ಆರ್ ಬಾಗಿಲೆ ಆರ್ ಅದ. ಬಾಗಿಲೆ ಆರ್ ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ ಗುಣಿಲೆ ಆರ್ ಆಯ್ತದ. ಗುಣಿಲೆ ಆರ್ ಆದ್ರ ಆರ್ ಆರ್ಲೆ ಎಷ್ಟ್ ಆಯ್ತದ? 36 ಆಯ್ತದ. ಈಗ ಎರಡು ಎಸ್ ಪ್ಲಸ್ ಮೂರು ಟಿ ಈಕ್ವಲ್ ಟು 36 ಆಯ್ತು. ಇದೇನಾಯ್ತು? ಮೂರನೇ ಸಮೀಕರಣ. ಇದಕ್ಕೆ ಸಮೀಕರಣ ಮೂರ್ ಅಂತ ಹೆಸರು ಕೊಡ್ರಿ. ಈಗ ಒಂದರಿಂದ ಈಗ ಸಮೀಕರಣ ಒಂದು ಒಂದು ತಕೊಂಬರ್ರಿ. S minus T is to ಮೂರು. ಈಗ ಮೈನಸ್ ಟಿ ಅದ. ಮೈನಸ್ ಟಿ ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ ಪ್ಲಸ್ ಟಿ ಐತದ. ಈಗ ಎಸ್ ಹೆಂಗದ ಹಂಗೆ ಬರ್ಕೊಂಬರ್ರಿ, ಮೂರ್ ಹೆಂಗದ ಹಂಗೆ ಬರ್ಕೋರಿ. ಮೈನಸ್ ಟಿ ಇದ್ದಿನ ಪ್ಲಸ್ ಟಿ ಐತ. ಇಲ್ಲಿ ಒಂದ್ ಚರಾಕ್ಷರ ಬಂತು, ಇಲ್ಲೊಂದ್ ಚರಾಕ್ಷರ ಬಂತು. ಈಗ ಮೂರರಿಂದ ಏನ್ ಮಾಡ್ರಿ? ಈಗ ಒಂದನೇ ಸಮೀಕರಣ ಆದೇಶ ಮಾಡ್ರಿ. ಎರಡು ಎಸ್, ಎರಡು ಹೆಂಗದ ಹಂಗೆ ಬರ್ಕೊಂಬರ್ರಿ. ಎಸ್ ಎಷ್ಟು ಬಂದ ಇಲ್ಲಿ? ಮೂರು ಪ್ಲಸ್ ಟಿ ಬಂದ. ಅಸಲಿಂದ ಎಸ್ ಮೂರು ಪ್ಲಸ್ ಟಿ ಬರ್ಕೊಂಡೇವು. ಪ್ಲಸ್ ಮೂರು ಟಿ ಹೆಂಗದ ಹಂಗೆ ಈಕ್ವಲ್ ಟು 36. ಈಗ ಇವೆರಡಕ್ಕ ಗುಣಸರಿ. ಎರಡು ಮೂರ್ಲೆ ಎಷ್ಟು? ಆರು. ಎರಡು ಇಂಟು ಟಿ ಎರಡು ಟಿ ಆಯ್ತು. ಪ್ಲಸ್ ಮೂರು ಟಿ is equal to 36. ಇಲ್ಲಿ ಎರಡು ಪ್ಲಸ್ ಮೂರು ಎಷ್ಟು? ಐದು ಆಯ್ತಾವ. ಐದು ಟಿ ಬರ್ಕೊಂಡೆವು. ಇಲ್ಲಿ ಪ್ಲಸ್ ಆರ್ ಅದ. ಪ್ಲಸ್ ಆರ್ ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ ಮೈನಸ್ ಆರ್ ಇರ್ತದ. ಈಗ ಐದು ಟಿ is equal to 36 minus R ಆಯ್ತು. ಈಗ ಎಸ್ ಐದು, ಸಾರಿ, ಐದು ಟಿ, ಐದು ಟಿ ಈಕ್ವಲ್ ಟು 36ರಾಗ ಆರು ಕಳೆದ್ರ 30 ಬಂತು. ಈ ಟಿ ಬೆಲೆ ಕಂಡುಹಿಡ್ರ. ಟಿ ಎಷ್ಟು? ಇಲ್ಲಿ ಟಿ ಎಷ್ಟು? 30ದ. ಈಗ ಅದೇ ಐದದ, ಐದು, ಸಾರಿ, ಇಲ್ಲ ಐದು, ಐದು ಟಿ, ಐದು ಟಿ is to 30 ಬಂತು. ಐದು ಟಿ, ಐದು ಟಿ ಬೆಲೆ ಕಂಡಿಡ್ರೆ. ಟಿ is ಇಲ್ಲಿಂದ ಗುಣಾಕಾರ ಐದು ಇತ್ತು. ಗುಣಾಕಾರ ಇದ್ದಿದ್ದ ಸಮಚಿಹ್ನೆಯಿಂದ ಆಚೆ ಹೋದ್ರ ಭಾಗಾಕಾರ ಐದು ಇರ್ತದ. ಇಲ್ಲಿ ಭಾಗಾಕಾರ ಐದು ಬರ್ಕೊಂಡೆವು. ಐದು ಒಂದ್ಲೆ ಐದು ಆರ್ಲೆ. ಟಿ ಬೆಲೆ ಎಷ್ಟು ಬಂತು? ಆರ್ ಬಂತು. ಈಗ ನಾವು ಎಸ್ ಬೆಲೆ ಕಂಡುಹಿಡಿಬೇಕಾಗಿದೆ. ಎಸ್ ಬೆಲೆ ಕಂಡುಹಿಡಿಬೇಕಾದ್ರೆ ಎರಡು ಸಮೀಕರಣದಾಗ ಯಾವ್ದ್ರಾಗ ಒಂದು ಟಿ ಬೆಲೆ ಏನ್ ಮಾಡ್ಬೇಕು? ಆದೇಶ ಮಾಡ್ಬೇಕು. ಅಸಲ ನಾವು ಒಂದನೇ ಸಮೀಕರಣ ತಗೊಂಬರ್ರಿ. S minus T is equal to ಮೂರು. ಎಸ್ ಟಿ ಟಿ ಬೆಲೆ ಎಷ್ಟು ಬಂದ? ಆರು ಬಂದ. ಅಸಲಿಂದ ಟಿ ಏನ್ ಮಾಡ್ಬೇಕು? ಆದೇಶ ಮಾಡ್ಬೇಕು. S minus R is equal to ಮೂರು. ಈಗ S is equal to minus R, minus R ಇದನ್ನ ಸಮಚಿಹ್ನೆಯಿಂದ ಆಚೆ ಹೋದ್ರೆ ಪ್ಲಸ್ ಆರ್ ಆಯ್ತದ. ಮೂರು ಪ್ಲಸ್ ಆರ್ ಎಷ್ಟು ಇರ್ತವ? ಒಂಬತ್ತು ಐತೆ. ಎಸ್ ಬೆಲೆ ಎಷ್ಟು ಬಂತು? ಒಂಬತ್ತು ಬಂತು. ಟಿ ಬೆಲೆ ಆರು ಬಂದ್ರೆ ಎಸ್ ಬೆಲೆ ಎಷ್ಟು ಬಂತು? ಒಂಬತ್ತು ಬಂತು. ಈಗ ಮುಂದೆ ಮೂರನೇ ಲೆಕ್ಕ. ಮೂರು X minus Y is equal to ಮೂರು ಒಂದನೇ ಸಮೀಕರಣ. ಒಂಬತ್ತು ಎಕ್ಸ್ ಮೈನಸ್ ಮೂರು ವೈ is to ಒಂಬತ್ತು ಎರಡನೇ ಸಮೀಕರಣ. ಈಗ ಒಂದ್ರಾಗ ಏನ್ ಮಾಡ್ರಿ? ಈಗ ಒಂದ್ರ ಮೊದಲು ಒಂದ್ರ ತಕೊಂಬರ್ರಿ. ಮೂರು X minus Y is equal to ಮೂರು. ಮೂರು ಎಕ್ಸ್ is equal to ಈಗ ಮೈನಸ್ ವೈ ಅದ. ಮೈನಸ್ ವೈ ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರೆ ಪ್ಲಸ್ ವೈ ಆಯ್ತದ. ಎಕ್ಸ್ is equal to ಇಲ್ಲಿ ಗುಣಾಕಾರ ಮೂರ್ ಅದ. ಗುಣಾಕಾರ ಮೂರ್ ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ ಭಾಗಾಕಾರ ಮೂರ್ ಆಯ್ತದ. ಈಗ ಎಷ್ಟು ಬಂತು ಸಮೀಕರಣ? ಎಕ್ಸ್ is equal to ಮೂರು ಪ್ಲಸ್ ವೈ ಡಿವೈಡೆಡ್ ಬೈ ಮೂರು ಬಂತ. ಈಗ ಸಮೀಕರಣ ಎರಡರಿಂದ ತಕೊಂಬರ್ರಿ. ಸಮೀಕರಣ ಎರಡರಿಂದ 9x minus 3y is equal to 9 ಅದ. ಈಗ ಎಕ್ಸ್ ಏನ್ ಮಾಡ್ರಿ? ಆದೇಶ ಮಾಡ್ರಿ. 9x, X ಆದೇಶ ಮಾಡಿದೆವು. ಮೂರು ಪ್ಲಸ್ ವೈ, ಮೂರು ಪ್ಲಸ್ ವೈ ಭಾಗಿಲೆ ಮೂರು ಮೈನಸ್ ಮೂರು ವೈ ಈಕ್ವಲ್ ಟು ಒಂಬತ್ತು. ಈಗ ಮೂರು ಅಂದ್ರೆ ಮೂರು, ಮೂರು ಮೂರ್ಲೆ ಒಂಬತ್ತು ಬಂತು. ಈಗ ಮೂರು ಬ್ರಾಕೆಟ್ ಮೂರು ಪ್ಲಸ್ ವೈ is minus ಮೂರು ವೈ is equal to ಒಂಬತ್ತು. ಒಂಬತ್ತು ಇಲ್ಲಿ ಮೂರು ಮೂರ್ಲೆ ಒಂಬತ್ತು, ಮೂರು ಇಂಟು ವೈ ಮೂರು ವೈ ಬಂತು, ಮೈನಸ್ ಮೂರು ವೈ is equal to ಒಂಬತ್ತು. ಈಗ ಇಲ್ಲಿ ಮೂರು ವೈ ಮೂರು ವೈ ಪ್ಲಸ್ ಇಲ್ಲ ಮೈನಸ್ ಅದ, ಇವೇನದು ಕ್ಯಾನ್ಸಲ್ ಅದು. ಇಲ್ಲಿ ಪ್ಲಸ್ ಒಂಬತ್ತು ಅದ, ಪ್ಲಸ್ ಒಂಬತ್ತು ಇದನ್ನ ಸಮಚಿಹ್ನೆ ಆಚೆಗೆ ಹೋದ್ರ ಮೈನಸ್ ಒಂಬತ್ತು ಇರ್ತದ. ಇಲ್ಲಿ ಜೀರೋ, ಇಲ್ಲಿ ಜೀರೋ ಬಂತು. ಈಗ ಏನು ಬಂದು ಇವು ಅನನ್ಯ, ಇಲ್ಲಿ ಅನನ್ಯ ಪರಿಹಾರಗಳು, ಇಲ್ಲಿ ಏನವ ಅನಂತ ಪರಿಹಾರಗಳು. ಇಲ್ಲಿ ವೈ ಬೆಲೆ ಏನು ಬಂದದ? ಸೊನ್ನೆ ಬಂದದ. ಅಸಲಿಂದು ಇಲ್ಲಿ ವೈ ಬೆಲೆ ಏನು ಬಂದದ? ಸೊನ್ನೆ ಬಂದದ. ಅಸಲಿಂದ ಇಲ್ಲಿ ಅಪರಿಮಿತ ಪರಿಹಾರಗಳಿವೆ. ಈಗ ಮೂರು ಎಕ್ಸ್ ಮೈನಸ್ ವೈ ಅದ, ಮೂರು x minus y is to ಮೂರು ಅದ, ಮೂರು x minus three is to y. ವೈಗೆ Y ಬೆಲೆ ಇಲ್ಲಿ ವೈ ಕುಮಾರಿ, ಇಲ್ಲಿ ಮೂರು ಎಕ್ಸ್ ಮೈನಸ್ ಇಲ್ಲಿ ಮೈನಸ್ ವೈ, ಮೈನಸ್ ವೈ ಸಮಚಿಹ್ನೆ ಆಚೆ ಹೋದ್ರೆ ಪ್ಲಸ್ ವೈ ಆಯ್ತದ. ಈಗ ಮೂರು ಎಕ್ಸ್ ಹೆಂಗದಂಗೆ ಇಲ್ಲಿ ಮೈನಸ್ ಪ್ಲಸ್ ಮೂರು ಅದ, ಪ್ಲಸ್ ಮೂರು ದಿನ ಸಮಚಿಹ್ನೆ ಈಚೆ ಬಂದ್ರೆ ಮೈನಸ್ ಮೂರು ಐತದ. ವೈ is to ಮೂರು ಎಕ್ಸ್ ಮೈನಸ್ ಮೂರು ಅಂತ. ಇಲ್ಲಿ ಈಗ ವೈ, ಇಲ್ಲಿ ಎಕ್ಸ್ ಬೆಲೆ ನಾವು ಏನ್ ಹಾಕಿದ್ರೆ ಅಂತ ತಿಳ್ಕೊರಿ, ವೈ ಬೆಲೆ ಬಿ ಅಷ್ಟೇ ಬರ್ತದ. ಇಲ್ಲಿ ಅಂದ್ರೆ ಎಕ್ಸ್ ಬೆಲೆಗೆ ಯಾವುದೇ ಯಾವುದೇ ಬೆಲೆಯನ್ನು ನೀಡಬಹುದು. ಇಲ್ಲಿ ಏನವ ಅನಂತ ಪರಿಹಾರ ಅವ. ಈಗ ಮುಂದೆ ಎರಡನೇ ಲೆಕ್ಕ, ಎರಡನೇ ಲೆಕ್ಕ ಸಾರಿ ನಾಲ್ಕನೇ ಲೆಕ್ಕ. ನಾಲ್ಕನೇ ಲೆಕ್ಕ ಏನದಂದ್ರೆ 0.2x plus 0.3y is equal to 1.3, 0.4x plus 0.5 is equal to 2.3. ಇವೆರಡಕ್ಕೆ ಮಾಡ್ರಿ ಹತ್ತರ್ಲಿಂದ ಗುಣಿಸ್ತಾರೆ, ಹತ್ತರ್ಲಿಂದ ಗುಣಿಸ್ತಾರೆ. ಈಗ ಎರಡು ಸಮೀಕರಣ ಹಾಕ. ಈಗ 0.2 ಹತ್ತರ್ಲಿಂದ ಗುಣಿದ್ರೆ ಏನ್ ಬರ್ತದೆ? ಎರಡು ಎಕ್ಸ್ ಬರ್ತದ. 0.3ಗೆ ಹತ್ತರ್ಲಿಂದ ಗುಣಿದ್ರೆ ಏನ್ ಬರ್ತದ? ಮೂರು ವೈ ಬರ್ತದ. ಈಗ 1.3 ಗುಣಿದ್ರ ಹತ್ತರ್ಲಿಂದ ಗುಣಿದ್ರೆ 13 ಬರ್ತದ. 0.4 ಗುಣಿದ್ರೆ ನಾಲ್ಕು ಬರ್ತದ. 0.5, ಐದು ಗುಣಿದ್ರ ಹತ್ತರ್ಲಿಂದ ಗುಣಿದ್ರ ಐದು ಬರ್ತದ. 2.3 ಹತ್ತರ್ಲಿಂದ ಗುಣಿದ್ರ ಟೂ ಪಾಯಿಂಟ್ ಸಾರಿ 23 ಬರ್ತದ. ಈಗ ಮೊದಲೇ ಬಂದಿಂದು ಮೂರನೇ ಸಮೀಕರಣ ಹಾಕೊಂಬರಿ, ನೆಕ್ಸ್ಟ್ ಬಂದಿಂದು ನಾಲ್ಕನೇ ಸಮೀಕರಣ ಅಂತ ತಿಳ್ಕೊಂಬರಿ. ಈಗ ಮೂರರಿಂದ ಈಗ ಮೊದಲು ಏನ್ ಮಾಡ್ರಿ, ಎರಡು ಸಮೀಕರಣ ಮೂರನೇ ಸಮೀಕರಣ ಮೊದಲು ತಗೊಂಬರಿ. ಎರಡು ಎಕ್ಸ್ ಪ್ಲಸ್ ಮೂರು ವೈ ಈಕ್ವಲ್ ಟು 13. ಈ ಎರಡು ಎಕ್ಸ್ ಹೆಂಗದ ಹಂಗೆ ಪ್ಲಸ್ ಮೂರ್ ಅದ, ಪ್ಲಸ್ ಮೂರು ವೈ ಸಮಚಿಹ್ನದಿಂದ ಆಚೆ ಹೋದ್ರ ಮೈನಸ್ ಮೂರು ವೈ ಬರ್ತದ. ಎಕ್ಸ್ ಈಗ ಎಕ್ಸ್ ಇಲ್ಲಿ ಈಗ ಗುಣಿಲೆ ಅದ, ಗುಣಿಲೆ ಎರಡು ಇದ್ದಿನ ಸಮಚಿಹ್ನದಿಂದ ಆಚೆ ಹೋದ್ರ ಭಾಗಿಲೆ ಎರಡು ಆಯ್ತದ. ಈಗ ಏನ್ ಬಂತು? ಎಕ್ಸ್ ಈಕ್ವಲ್ ಟು 13 ವೈ ಮೈನಸ್ ಮೂರು ವೈ ಭಾಗಿಲೆ ಎರಡು ಬಂತು. ಈಗ ನಾಲ್ಕರ್ಲಿಂದ ಏನ್ ಮಾಡ್ರಿ, ಇದು ಮೂರ್ಲಿಂದ ನಾಲ್ಕರ್ಲಿಂದ ಎಕ್ಸ್ ಇದು ಏನ್ ಮಾಡ್ರಿ, ಆದೇಶ ಮಾಡ್ರಿ. ನಾಲ್ಕರ್ಲಿಂದ ಆದೇಶ ಮಾಡ್ರಿ. ಈಗ ಇದಕ್ಕ ಮೂರರಿಂದ ಈಗ ನಾಲ್ಕು ಎಕ್ಸ್, ಎಕ್ಸ್ ತೈಲಿ ಏನದ ಇಲ್ಲಿ 13 ವೈ ಮೈನಸ್ ಮೂರು ವೈ ಭಾಗಿಲೆ ಎರಡು ಅದ. ನಾಲ್ಕು ಎಕ್ಸ್ ಪ್ಲಸ್ ಐದು ವೈ is equal to 23 ಅದ. ಈಗ ಎಕ್ಸ್ ಏನ್ ಮಾಡ್ರಿ, ಆದೇಶ ಮಾಡ್ರಿ. ಇದ್ರಾಗ ಎಕ್ಸ್ ಏನ್ ಬಂದ? 13 ವೈ ಮೈನಸ್ 3 ವೈ ಭಾಗಿಲೆ 2 ಬಂದದ. ಪ್ಲಸ್ 5 ವೈ ಹಂಗದ ಹಂಗೆ ಕುಮಾರಿ is equal to 23. ಈಗ ಎರಡು ಇಲ್ಲಿ 13 ವೈ ಮೈನಸ್ 3 ವೈ, ಇಲ್ಲಿ ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಇಲ್ಲಿ ಎರಡು ಎರಡು ಬ್ರಾಕೆಟ್ 13 ವೈ ಮೈನಸ್ 3 ವೈ ಬ್ರಾಕೆಟ್ ಕ್ಲೋಸ್ ಪ್ಲಸ್ 5 ವೈ ಹಂಗದ ಹಂಗೆ is equal to 23. ಈಗ ಎರಡಕ್ಕೆ ಗುಣಿಸ್ಬೇಕಾಗ್ತದೆ. ಈಗ 13 ಎರಡ್ಲೆ ಎಷ್ಟು? 26. ಎರಡು ಮೂರ್ಲೆ ಆರು, ವೈ ಹಂಗದ ಹಂಗೆ ಪ್ಲಸ್ 5 ವೈ is equal to 23. ಈಗ ಇಲ್ಲಿ ಮೈನಸ್ ಅದ, ಪ್ಲಸ್ ಅದ, ಪ್ಲಸ್ ಇಂಟು ಮೈನಸ್ ಏನೈತ? ಮೈನಸ್ ಐತದ. ಅಸಲಿಂದು ಇಲ್ಲಿ ಕಳಿಬೇಕು. ಈಗ ಆರು ವೈದಾಗ ಐದು ವೈ ಕಳೆದ್ರೆ ಎಷ್ಟು? ಒಂದು ವೈ ಉಳಿತದ. ಒಂದು ವೈ, ವೈ ಹಂಗೆ ಕುಮಾರಿ. ದೊಡ್ಡ ಸಂಖ್ಯೆ ಹಿಂದೆ ಅರ್ಧ ಚಿಹ್ನೆ ಮೈನಸ್ ಅದ ಸಲಿಂದು ಮೈನಸ್ ವೈ ಇಟ್ಕೊಂಡೆವು. ಇಲ್ಲಿ ಪ್ಲಸ್ 26 ಅದ. ಪ್ಲಸ್ 26 ಇಲ್ಲಿ ಸಮ ಚಿಹ್ನೆ ಈಚೆಗೆ ಹೋದ್ರ ಮೈನಸ್ 26 ಬರ್ತದ. ಅಸಲಿ ಮೈನಸ್ ವೈ ಕೊಟ್ಟು 23 ಮೈನಸ್ 26. ಇಲ್ಲಿ ಮೈನಸ್ ವೈ ಅದ, ಇಲ್ಲಿ ಮೈನಸ್ ಮೈನಸ್ ವೈ ಹಂಗದ ಹಂಗೆ ಕುಮಾರಿ. 23 26 ಕಳೆದ್ರ ಮೈನಸ್ 3 ಬರ್ತದೆ. ಯಾಕೆ? ದೊಡ್ಡ ಸಂಖ್ಯೆ ಹಿಂದೆ ಅರ್ಧ ಚಿಹ್ನೆ ಮೈನಸ್ ಅದ ಸಲಿಂದ ಮೈನಸ್ 3 ಬಂತ. ಈ ಎರಡಕ್ಕೆ ಏನ್ ಮಾಡ್ರಿ? ಮೈನಸ್ ಒಂದರಿಂದ ಗುಣಿಸಾರಿ. ಈ ಮೈನಸ್ ಒಂದರಿಂದ ಗುಣಿದ್ರೆ ಎಷ್ಟು ಬರ್ತದ? ಮೈನಸ್ ಮೈನಸ್ ಏನೈತ? ಪ್ಲಸ್ ಪ್ಲಸ್ ವೈ ಐತದ. ಈ ಮೈನಸ್ ಇಂಟು ಮೈನಸ್ ಪ್ಲಸ್, ಮೂರಂದ್ರೆ ಮೂರು. ವೈದ ಉತ್ತರ ಎಷ್ಟು ಬಂತು? ಮೂರು ಬಂತು. ವೈದ ಉತ್ತರ ಮೂರು ಬಂತು. ಈಗ ವೈದ ಏನ್ ಮಾಡ್ರಿ? ಇಲ್ಲಿ ನಾವ್ ಯಾಕೆ ಇದು ತಗೊಂಡಿದ್ದೇವೆ ಎರಡು ಇಲ್ಲಿ ಚರಾಕ್ಷರ, ಅದ್ರಾಗ ಏನ್ ಮಾಡ್ರಿ? ಆದೇಶ ಮಾಡ್ರಿ ವಾಯ್ದ ಬೆಲೆ. ಈ ವಾಯ್ದ ಬೆಲೆ ಆದೇಶ ಮಾಡ್ರಿ. ಎಕ್ಸ್ is to 13 minus 3 Y ಭಾಗಿಲೆ 2. ಎಕ್ಸ್ is to ಇಲ್ಲಿ 13 ಮೈನಸ್ 3 ವಾಯ್ದ ಏನ್ ಮಾಡ್ರಿ? ಅದೇ ವಾಯ್ ಬೆಲೆ ಬಂದಿದ್ದು ಇದ್ರಾಗ ಆದೇಶ ಮಾಡ್ರಿ. ವಾಯ್ದ ಎಷ್ಟದಲ್ಲಿ? ಮೂರದ. ವಾಯ್ ಬೆಲೆ ಏನ್ ಬಂದ? ಮೂರು ಬಂದ ಸಲಿಂದ ಇಲ್ಲಿ ಆದೇಶ ಮಾಡಿದೆವು. ಎಕ್ಸ್ is to 13, ಮೂರ್ ಮೂರ್ಲೆ ಎಷ್ಟು? ಒಂಬತ್ತು ಬಂತು, ಭಾಗಿಲೆ 2. ಈಗ ಎಕ್ಸ್ is to 13 ಒಂಬತ್ತು ಕಳೆದ್ರೆ ಎಷ್ಟು? ನಾಲ್ಕು. ನಾಲ್ಕು ಭಾಗಿಲೆ ಎರಡು, ಎರಡು ಒಂದ್ಲೆ ಎರಡು, ಎರಡು ಎರಡೇ ನಾಲ್ಕು. ಎಕ್ಸ್ ಬೆಲೆ ಎಷ್ಟು ಬಂತು? ಎರಡು ಬಂತು. ಎಕ್ಸ್ ಬೆಲೆ ಎರಡು ಮತ್ತು ವೈ ಬೆಲೆ ಎಷ್ಟು ಬಂತು? ಮೂರು ಬಂತು. ಈಗ ಮುಂದಿನ ಲೆಕ್ಕ ಅದ ಮೂರು ಎಕ್ಸ್ ಭಾಗಿಲೆ ಎರಡು ಐದು ವೈ ಭಾಗಿಲೆ ಎರಡು is to minus ಎರಡು. ಎಕ್ಸ್ ಭಾಗಿಲೆ ಮೂರು ಪ್ಲಸ್ ವೈ ಭಾಗಿಲೆ ಎರಡು is to 13 ಭಾಗಿಲೆ ಆರು. ಸಮೀಕರಣ ಎರಡು ಅಂತ ಕೊಡ್ರಿ ಅದಕ್ಕೆ. ಈ ಸಮೀಕರಣ ಎರಡರಿಂದ ಏನ್ ಮಾಡ್ರಿ? ಮೊದಲು ತಕೊಂಬರೋದು. ಎಕ್ಸ್ ಭಾಗಿಲೆ ಮೂರು ಪ್ಲಸ್ ವೈ ಭಾಗಿಲೆ ಎರಡು is to 13 ಭಾಗಿಲೆ ಆರು. ಎಕ್ಸ್ ಭಾಗಿಲೆ ಮೂರ್ ಹೆಂಗ ಹಂಗೆ ಬರ್ಕೊಂಬರ್ರಿ. Is equal to ಇಲ್ಲಿ ಪ್ಲಸ್ ಪ್ಲಸ್ ವೈ, ಪ್ಲಸ್ ವೈ ದಿಂದ ಸಮ ಚಿಹ್ನೆಯಿಂದ ಆಚೆಗೆ ಹೋದ್ರ ಮೈನಸ್ ವೈ ಭಾಗಿಲೆ ಎರಡು ಆಯ್ತದ. 13 ಭಾಗಿಲೆ ಆರು ಮೈನಸ್ ವೈ ಭಾಗಿಲೆ ಎರಡು ಬರ್ಕೊಂಡೆವು. ಎಕ್ಸ್ ಭಾಗಿಲೆ ಆರು. ಈಗ ಆರು ಮತ್ತು ಎರಡಕ್ಕೂ ಲಸ ತಗೊಂಡ್ರೆ ಎಷ್ಟು? ಆರು ಬರ್ತದ. ಈಗ ಇದರೊಳಗೆ ಆರು ಬಂತು. 13 ಮೈನಸ್ ಮೂರು, ಮೂರ್ಲಿಂದ ವೈ ಗುಣಿಸಿದ್ರೆ ಮೂರು ವೈ ಬಂತು. Is equal to x is equal to ಇಲ್ಲಿ ಭಾಗಾಕಾರ ಮೂರು ಅದ. ಭಾಗಾಕಾರ ಮೂರದಿಂದ ಸಮ ಚಿಹ್ನೆ ಆಚೆಗೆ ಹೋದ್ರ ಗುಣಾಕಾರ ಮೂರು ಇರ್ತದ. ಅಸಲ ಮೂರುಗೆ ಮೂರು ಇಂಟು 13 ಮೈನಸ್ ಮೂರು ವೈ. ಇಲ್ಲಿ ಏನ್ ಮಾಡಿದ್ವು? ಬ್ರಾಕೆಟ್ ಹಾಕೊಂಡು ಗುಣಾಕಾರ ಇಟ್ಕೊಂಡೆವು. ಬಾಗಿಲೆ ಆರು ಹಂಗದ ಹಂಗೆ ಬರ್ಕೊಂಡೆವು. ಎಕ್ಸ್ is equal to ಈ ಮೂರ್ ಅಂದ್ರೆ ಮೂರು, ಮೂರ್ ಎರಡ್ಲೆ ಎಷ್ಟು? ಆರು ಬಂತು. ಎಕ್ಸ್ is equal to 13 minus ಮೂರು ವೈ ಭಾಗಿಲೆ ಎರಡು ಬಂತು. ಎಕ್ಸ್ the ಬೆಲೆಯನ್ನು ಸೊ ಈಗ ಎಕ್ಸ್ ಬೆಲೆ ಏನು ಬಂತು? 13 ಮೈನಸ್ 3 ವೈ ಭಾಗಿಲೆ 2 ಬಂತು. ಇದಕ್ಕೆ ಏನ್ ಮಾಡ್ರಿ? ಒಂದು ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ರಿ. ಸಮೀಕರಣ ಒಂದರಲ್ಲಿ ಈಗ ಆದೇಶ ಮಾಡ್ರಿ. 3 ಎಕ್ಸ್ ಭಾಗಿಲೆ 2, ಈಗ ಸಮೀಕರಣ ಒಂದೇ ಅಂತ 3 ಎಕ್ಸ್ ಭಾಗಿಲೆ 2 ಮೈನಸ್ 5 ಭಾಗಿಲೆ 2 is equal to minus 2 ಅದ. ಈ ಎಕ್ಸ್ the ಬೆಲೆ ಏನ್ ಮಾಡ್ರಿ? ಇದ್ರಾಗ ಆದೇಶ ಮಾಡ್ರಿ. ಈಗ 3 ಭಾಗಿಲೆ 2 ಎಕ್ಸ್ ಏನ್ ಮಾಡ್ರಿ? ಬೆಲೆ ಆದೇಶ ಮಾಡ್ರಿ. ಈ ಎಕ್ಸ್ ಬೆಲೆ ಏನ್ ಬಂದ? 13 ಮೈನಸ್ 3 ವೈ ಭಾಗಿಲೆ 2 ಬಂದದ. ಈಗ ಮೈನಸ್ 5 ಭಾಗಿಲೆ 2 is equal to minus 2. ಈಗ ಇಲ್ಲಿ ಇವಿ ಅಂಶ ಅಂಶ ಗುಣಸರಿ, ಛೇದ ಛೇದ ಗುಣಸರಿ. 13 ಮೂರ್ಲೆ ಎಷ್ಟು? 39. ಮೈನಸ್ ಮೂರು ಮೂರ್ಲೆ 9, ವಾಯ್ ಹೆಂಗದ ಹಿಂಗೆ. ಈಗ ಎರಡು ಎರಡ್ಲೆ ಎಷ್ಟು? ನಾಲ್ಕು ಆಯ್ತು. ಮೈನಸ್ 5 ವೈ ಭಾಗಿಲೆ 2 ಮೈನಸ್ 2 ಹಂಗೆ ಬರ್ಕೊಂಡೆವು. ಈಗ ಇಲ್ಲಿ ಎರಡರ ಲಸ ಎರಡು, ಈಗ ನಾಲ್ಕರದ್ದು ಮತ್ತೆ ಎರಡರ ಲಸ ಎಷ್ಟು ಬರ್ತದ? ನಾಲ್ಕು ಬರ್ತದ. ನಾಲ್ಕು ಬಂತು. ಈಗ 39 ಮೈನಸ್ 9 ವಾಯ್. ಈಗ ಇಲ್ಲಿ 10 ಎರಡು ಇಲ್ಲಿ 10 ವೈ ಬರ್ಕೊಂಡು ಭಾಗಿಲೆ 4 is to minus 2 ಬಂತು. ಈಗ 39 ಮೈನಸ್, ಇಲ್ಲಿ ಮೈನಸ್ ಅದ, ಇಲ್ಲಿ ಮೈನಸ್ ಅದ, ಮೈನಸ್ ಇಂಟು ಮೈನಸ್ ಏನಾಯ್ತ? ಪ್ಲಸ್ ಆಯ್ತದ. ಅಸಲಿಂದು 9 10ಕ್ಕೆ ನೋಡಬೇಕು ಗುಣಸರಿ, ಸಾರಿ ಕೂಡ್ಸರಿ. 9 10 19 ಆಯ್ತು. Y Y Y Y, 9 10 ಎಷ್ಟಾಯ್ತು? 19. ವೈ ವೈ ಇಟ್ಕೊಂಡು ಭಾಗಿಲೆ 4 is to minus 2 ಅಂತ. 39 ಮೈನಸ್ 9 ವೈ. ಇಲ್ಲಿ ಗುಣಾಕಾರದ, ಸಾರಿ, ಭಾಗಾಕಾರ ನಾಲ್ಕು ಅದ. ಭಾಗಾಕಾರ ನಾಲ್ಕು ಇದರಿಂದ ಸಮಚಿಹ್ನದಿಂದ ಆಚೆ ಹೋದ್ರ ಗುಣಾಕಾರ ನಾಲ್ಕು ಆಯ್ತದ. ಮೈನಸ್ 2 ಇಂಟು 4 ಆಯ್ತು. ಇಲ್ಲಿ 39 ಮೈನಸ್ 19 ವೈ ಮೈನಸ್, ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್ ಇದೆ, ಪ್ಲಸ್ ಅದ, ಪ್ಲಸ್ ಇಂಟು ಮೈನಸ್ ಏನಾಯ್ತ? ಮೈನಸ್ ಆಯ್ತದ. ಸರಿ, ನಾಲ್ಕು ಎರಡಲೆ ಎಂಟು, ಮೈನಸ್ 8 ಬಂತು. ಈಗ ಮೈನಸ್ 19 ವೈ ಇಲ್ಲೇ ಕುಮಾರಿ is equal to minus 8. ಇಲ್ಲ 39, 39 ಸಮಚಿಹ್ನದಿಂದ ಆಚೆ ಹೋದ್ರೆ ಮೈನಸ್ 39 ಆಯ್ತದ. ಮೈನಸ್ 19 is equal to, ಈಗ ಮೈನಸ್ ಇಲ್ಲಿ ಮೈನಸ್ ಅದ, ಪ್ಲಸ್ ಅದ, ಅಸಲಿಂದ ಎರಡಕ್ಕೆ ನೋಡ್ರಿ, ಸಾರಿ, ಮೈನಸ್ ಇಂಟು ಮೈನಸ್ ಏನಾಯ್ತದ? ಪ್ಲಸ್ ಆಯ್ತದ. ಅಸಲಿಂದ ಎರಡಕ್ಕೆ ನೋಡ್ರಿ ಗುಣಸಾರಿ. 39 15, 39 8 ಎಷ್ಟೈತ? 47 ಆಯ್ತದ. ಈಗ ಮೈನಸ್ 19 ವೈ ಬಂತು, ಇಲ್ಲಿ ಮೈನಸ್ 47 ಬಂತು. ಈಗ ಇಲ್ಲಿ ಇವಕ್ಕೆ ಎರಡಕ್ಕೆ ಏನ್ ಮಾಡ್ರಿ? ಒಂದರ್ಲಿಂದ ಗುಣ, ಮೈನಸ್ ಒಂದರ್ಲಿಂದ ಗುಣಸಾರಿ. ಈಗ ಏನ್ ಬರ್ತದ? 19 ವೈ is to 47 ಬರ್ತದ. ಈ ವೈ ಬೆಲೆ ಹಿಂಗೆ ಇಲ್ಲೇ ಕುಮಾರಿ. ಇಲ್ಲಿ ಗುಣಾಕಾರ 9, ಗುಣಾಕಾರ 19 ಅದ. ಗುಣಾಕಾರ 19 ಇದರಿಂದ ಸಮಚಿಹ್ನದಿಂದ ಆಚೆ ಹೋದ್ರೆ ಭಾಗಾಕಾರ 19 ಆಯ್ತದ. 47 ಭಾಗಿಲೆ 19, 19 ಒಂದ್ಲೆ 19, 19 ಮೂರ್ಲೆ 47. ವೈ ಬೆಲೆ ಎಷ್ಟು ಬಂತು? 3 ಬಂತು. ಈಗ ವೈ ಬೆಲೆ ಏನ್ ಮಾಡ್ರಿ? 13. ಈಗ ಎಕ್ಸ್ ಬೆಲೆದಾಗ ಹಾಕು ಮರದ್ರ ಈಗ ವೈದ ಬೆಲೆಯಲ್ಲಿ ಎಕ್ಸ್ is to 13 minus 3 Y ಭಾಗಿಲೆ 2 ಬಂತು. ಇದಕ್ಕೆ ನೋಡ್ರಿ ಹಾಕು ಮರಿ. ಈಗ 13 ಮೈನಸ್ ವೈ ಬೆಲೆ ಏನ್ ಬಂದ? 3 ಬಂದ. ಅಸಲು ವೈ ಬೆಲೆ ಏನ್ ಮಾಡ್ರಿ? ಆದೇಶ ಮಾಡ್ರಿ. ಇದ್ರಾಗ ಮೈನಸ್ 3 ಬ್ರಾಕೆಟ್ 3 ಇಂಟು 3 ಭಾಗಿಲೆ 2. ಈಗ 13, ಮೂರು ಮೂರ್ಲೆ ಎಷ್ಟು? 9. ಭಾಗಿಲೆ 2 ಹೆಂಗದ ಹಂಗೆ. 13ರಾಗ 9 ಕಳೆದ್ರೆ ಎಷ್ಟು? 4 ಬರ್ತದ. 4 ಭಾಗಿಲೆ 2, ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ಎಷ್ಟು? 4 ಬಂತು. ಎಕ್ಸ್ is equal to ಎಷ್ಟು ಬಂತು? 2 ಬಂತು. ಈಗ ಎಕ್ಸ್ ಬೆಲೆ ಎಷ್ಟು ಬಂತು? 2 ಬಂತು. ವೈ ಬೆಲೆ ಎಷ್ಟು ಬಂತು? 3 ಬಂತು. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.